ವಿದ್ಯಾರ್ಥಿಗಳೇ, ನಮಗೆಲ್ಲ ತಿಳಿದಿರುವಂತೆ ವರ್ಗಮೂಲವನ್ನು ಕಂಡುಹಿಡಿಯಲು, ಅಂದರೆ ಸ್ಕ್ವೇರ್ ರೂಟನ್ನು ಕಂಡುಹಿಡಿಯಲು ನಾವು ಸಾಮಾನ್ಯವಾಗಿ ಮೂರು ವಿಧಾನಗಳನ್ನು ಬಳಸ್ತೇವೆ. ಒಂದು ಥ್ರೂ ರಿಪೀಟೆಡ್ ಸಬ್ಟ್ರಾಕ್ಷನ್, ಅಂದರೆ ಪುನರಾವರ್ತಿತ ವ್ಯವಕಲನದ ಮೂಲಕ. ಎರಡನೇದು ಥ್ರೂ ಪ್ರೈಮ್ ಫ್ಯಾಕ್ಟರೈಸೇಷನ್, ಅವಿಭಾಜ್ಯ ಅಪವರ್ತನದ ಮೂಲಕ ಪಾಪ್ಯುಲರ್ ಆಗಿರುವಂತಹ ಒಂದು ವಿಧಾನ. ಮತ್ತು ಬೈ ಡಿವಿಷನ್ ಮೆಥಡ್, ಭಾಗಾಕಾರ ವಿಧಾನದ ಮೂಲಕ. ಇದು ಮೂರನೇ ವಿಧಾನ. ಈ ಒಂದು ವಿಡಿಯೋ ಪಾಠದಲ್ಲಿ ನಾವು ಬೈ ಡಿವಿಷನ್ ಮೆಥಡ್, ಭಾಗಾಕಾರ ವಿಧಾನದ ಮೂಲಕ ನಾವು ಕೊಟ್ಟಿರುವ ಸಂಖ್ಯೆಗಳ ವರ್ಗಮೂಲವನ್ನ ಕಂಡುಹಿಡಿಯೋಣ. ನೋಡಿ, ಇಲ್ಲಿ ನಾವು ಉದಾಹರಣೆಗೆ ಒಂದು ಮೂರು ಲೆಕ್ಕವನ್ನು ತಗೊಂಡಿವಿ. ಈ ಮೂರು ಲೆಕ್ಕದಲ್ಲಿ ಮೊದಲನೇ ಲೆಕ್ಕ 2304, ಇದರ ವರ್ಗಮೂಲವನ್ನು ಕಂಡುಹಿಡಬೇಕು. ಮೊದಲನೇದಾಗಿ ನಾನು 2304 ನಾನು ಭಾಗಿಸ್ತೇನೆ. ಇಲ್ಲಿ ಭಾಗಿಸುವಾಗ ಮಾಮೂಲಿ ಭಾಗಾಕಾರಕ್ಕಿಂತ ಸ್ವಲ್ಪ ಭಿನ್ನವಾಗಿದೆ ಇದು, ಅದನ್ನು ಗಮನಿಸಬೇಕು. ನೋಡಿ, ಇಲ್ಲಿ ಬಿಡಿಯಿಂದ ಪ್ರಾರಂಭ ಆದರೆ ನೋಡಿ, ಬಿಡಿ 10, 100, 1000 ಯೂನಿಟ್ಸ್ ಪ್ಲೇಸ್ ಅಥವಾ ones place, tenth, hundred, thousand, ಈ ಸ್ಥಾನಗಳೇನಿರುತ್ತೆ ಅವುಗಳಲ್ಲಿ ನಾವು ಬಿಡಿಯಿಂದ ಪ್ರಾರಂಭಿಸಿ, ಯೂನಿಟ್ ಪ್ಲೇಸಿಂದ ಪ್ರಾರಂಭಿಸಿ ಎರಡು ಅಂಕೆಗಳಿಗೆ ಮೇಲ್ಗಡೆ ಒಂದು ಗೆರೆ ಹಾಕ್ತಾ ಬರಬೇಕು. ಎರಡೆರಡು ಅಂಕೆಗಳಿಗೆ ಎರಡೆರಡು ಸ್ಥಾನಗಳಿಗೆ ಅಂತ ಅನ್ಕೊಂಡ್ರೆ ನಾವು ಅಲ್ಲಿ ಮೇಲ್ಗಡೆ ಗೆರೆ ಹಾಕ್ತಾ ಬರಬೇಕು. ಕಡೆಯದಾಗಿ ಒಂದು ಉಳಿದ್ರೆ ಒಂದೇ ಗೆರೆ ಹಾಕಬೇಕು. ಈಗ ಉದಾಹರಣೆ ಎರಡನೇದನ್ನು ನೋಡಿ, ಎರಡನೇ ಲೆಕ್ಕ ಇದ್ರೆ ಇಲ್ಲಿ ನೋಡಿ, ಬಿಡಿಯಿಂದ ಪ್ರಾರಂಭ ಮಾಡಿ ಈ 76 ಅನ್ನೋ ಜೋಡಿಗೆ ಒಂದು ಗೆರೆ ಹಾಕಿದೆ ಮೇಲೆ, ಅಂದರೆ ಅದನ್ನು ಪರಿಗಣಿಸೋದು ಅಂತ. ನೆಕ್ಸ್ಟ್ ಉಳಿದಿದ್ದು 5 ಅಷ್ಟೇ. ಈಗ 5 ಅಷ್ಟೇ ನಾನು ಅದ್ರ ಮೇಲೆ ಗೆರೆ ಹಾಕಿದ್ದೇನೆ. ಇಲ್ಲಿ ಮೂರನೇ ಒಂದು ಉದಾಹರಣೆ ನೋಡಿದರೆ ನೋಡಿ, ಇಲ್ಲಿ ಈ ರೀತಿಯಾಗಿ ನಾವು ಮೇಲ್ಗಡೆ ಗೆರೆ ಹಾಕೋದು, ಬಾರ್ ಹಾಕೋದು ಅಂತ ಹೇಳ್ತೀವಿ. ನೋಡಿ, ಅಂದ್ರೆ ಈಗ 23ನ ಫಸ್ಟ್ ಪರಿಗಣಿಸ್ಬೇಕಿಲ್ಲಿ, ನಂತರದಲ್ಲಿ 04 ಇಳಿಸ್ಕೋಬೇಕು ಅಂತ. ಭಾಗಿಸ್ಬೇಕಾದ್ರೆ ನಾವು ಹೇಗೆ ಇಳಿಸ್ಕೊಂತ ಇದ್ವಿ ಸಂಖ್ಯೆಗಳನ್ನ, ಅದೇ ಪ್ರಕಾರ ಇಲ್ಲಿ ಈ ರೀತಿಯಾಗಿ ಬರುತ್ತಷ್ಟೆ. ನೋಡಿ, ಈಗ ಇಲ್ಲಿ 23ನ್ನ ನಾನು ಒಟ್ಟಿಗೆ ಪರಿಗಣಿಸ್ತೀನಿ. ಈಗ ಇಲ್ಲಿ ಏನನ್ನ ನಾನು ಬರ್ಕೋತೀನಿ, ಇದನ್ನ ನಾವು ಭಾಜ್ಯ ಆಗಿದೆ ಅಂದ್ರೆ ಇಲ್ಲಿ ಭಾಜಕ ಏನು ಬರ್ಕೋತೀವೋ ಅದೇ ಸಂಖ್ಯೆ ಭಾಗಲಬ್ಧದಲ್ಲೂ ಸಹ ಬರ್ಕೋಬೇಕು ನಾವು. ಅಂದ್ರೆ ಇಲ್ಲಿ ಡಿವೈಸರ್ ಏನು ಬರೀತೀವೋ ಕೋಶಂಟಲ್ಲೂ ಸಹ ಅದೇ ಸಂಖ್ಯೆ ಇರಬೇಕು. ನೋಡೋಣ ಯಾವ ಸಂಖ್ಯೆ ಬರೆಯೋಣ. ಈಗ ನೋಡಿ, 2 ಇಲ್ಲಿ ಬರೆದ್ರೆ ಎರಡೆರಡಲೆ 4 ಆಗ್ಬಿಡುತ್ತೆ. 23 ತುಂಬ ದೂರ ಇದೆ ಇನ್ನು.
ಹಾಗಾಗಿ 3 ತಗೊಂಡ್ರೆ 3 ಮೂರಲೆ 9 ಆಗತ್ತೆ. 4 4 ಬರ್ಕೊಂಡ್ರೆ ಇಲ್ಲಿ 4 ಇಲ್ಲೂ 4 ಬರಬೇಕು. 4 ನಾಲ್ಕಲೆ 16 ಆಗತ್ತೆ. ನೋಡಿ ಇಲ್ಲಿ 23 ಇರೋದು, 4 ನಾಲ್ಕಲೆ 16 ಆಗತ್ತೆ. ಹಾಗಾಗಿ 5 ತಗೊಂಡ್ರೆ 5 ಐದಲೆ 25 ಆಗೋಗ್ಬಿಡುತ್ತೆ. ನೋಡಿ 23ಕ್ಕಿಂತ ದೊಡ್ಡದಾಯ್ತು. ಹಾಗಾಗಿ ನಾನಿಲ್ಲಿ ಪರಿಗಣಿಸ್ತಿರೋದು ಯಾವ ಸಂಖ್ಯೆ ಅಂತ 4 ಆಯ್ತು. ನೋಡಿ 4 ನಾಲ್ಕಲೆ ಅಂತ ತಗೊಂಡ್ರೆ ಇಲ್ಲಿ 16 ಆಯ್ತು. ನೋಡಿ ಈ ರೀತಿಯಾಗಿ 23ರಿಂದ 16 ಕಳಿಬೇಕೀಗ. 16 ಕಳೆದ್ರೆ ಏನಾಗುತ್ತೆ? 13ರಲ್ಲಿ 6 ಕಳೆದ್ರೆ 7 ಬರುತ್ತೆ. ಇಲ್ಲಿ 1 ಉಳಿತು, 1ರಲ್ಲಿ 1 ಹೋದರೆ 0. ಹಾಗಾಗಿ 23ರಲ್ಲಿ 16 ಕಳೆದಾಗ 7 ಬಂತು. ಈಗ ನೆಕ್ಸ್ಟ್ ಏನು ಮಾಡಬೇಕು ಅಂದರೆ 0 4 ಇಳಿಸ್ಕೊಂಡ್ಬಿಡ್ಬೇಕು. ನೋಡಿ ಇಲ್ಲಿ ಹೇಗೆ ನಾವು ಬಾರ್ ಹಾಕಿದ್ದೀವಿ ಅಷ್ಟನ್ನು ಇಳಿಸ್ಕೊಂಡ್ಬಿಡ್ಬೇಕು. ಇರಲಿ, ಈ ಬದಿಗೆ ನೋಡಿ ಇಲ್ಲಿ ಬಹಳ ಇಂಪಾರ್ಟೆಂಟ್ ಏನಪ್ಪ ಅಂದರೆ ಇಲ್ಲಿ ಏನನ್ನ ನಾವು ಡಿವೈಸರ್ ಭಾಜಕವಾಗಿ ತಗೊಂಡಿದ್ದೀನೋ ಅದೇ ಸಂಖ್ಯೆಯನ್ನೇ ಮತ್ತೆ ಬರ್ಕೊಂಡು ಕೂಡ್ಕೋಬೇಕು. 4 4 ಕೂಡಿದ್ರೆ 8 ಆಗತ್ತೆ. ಇಲ್ಲೊಂದು ಸ್ವಲ್ಪ ಜಾಗ ಬಿಡಬೇಕು, ಯಾಕೆಂದ್ರೆ ಈಗ ಮುಂದಿನ ಭಾಗಾಕಾರ ಕ್ರಿಯೆ ಮಾಡಲಿಕ್ಕೆ ನನಗಿಲ್ಲಿ ಜಾಗ ಬೇಕಾಗಿದೆ. ನೋಡಿ 4 + 4 ಕೂಡಿದ್ರೆ 8 ಬಂತು. ಈಗ ನೋಡಿ ಇಲ್ಲಿ ಏನು ಬರೀತೀವೋ ಇಲ್ಲೂ ಸಹ ಅದೇ ಬರೀಬೇಕು. ಇಲ್ಲಿ ಭಾಜಕಕ್ಕೆ ಏನು ಬರೀತೀನೋ ಭಾಗಲಬ್ಧಕ್ಕೂ ಅದೇ ಬರೀಬೇಕು. ಡಿವೈಸರಲ್ಲಿ ಏನಿದೆಯೋ ಕೋಶಂಟಲ್ಲೂ ಅದೇ ಬರುತ್ತೆ. ಈಗ ನೋಡಿ 81 ಬರ್ಕೊಂಡ್ರೆ ಅಂದ್ರೆ ಇಲ್ಲಿ 1 ಬರ್ಕೊಂಡ್ರೆ ಇಲ್ಲೂ ಸಹ ಒಂದಾಗತ್ತೆ. 81 ಒಂದ್ಲೆ 81 ಆಯ್ತು. ನೋಡಿ ಇಲ್ಲಿರೋದು 704, ತುಂಬ ದೂರ ಇದೆ 81ಕ್ಕಿಂತ. ಹಾಗಾಗಿ ಯಾವ ಸಂಖ್ಯೆ ಬರೆಯೋಣ? 80, ಇಲ್ಲಿ 4 ಬಂದಿದೆ, ಇದನ್ನು ಗಮನಿಸಬೇಕು. ಬಿಡಿ ಸ್ಥಾನದಲ್ಲಿ 4 ಇದೆ. ಹಾಗಾಗಿ ಇಲ್ಲಿ ಏನು ಕೊಟ್ಟರೆ ಸರಿ ಹೋಗುತ್ತೆ? 2 ಕೊಟ್ಟರೆ 2 2 4 ಆಗತ್ತೆ. ಓಕೆ, ಆದರೆ 8 2 16 ಆಯಿತು, 164 ಆಯಿತು. ತುಂಬ ದೂರ ಆಗಿದೆ ಇನ್ನು 704. ಹಾಗಾಗಿ ಮತ್ತೆ ಯಾವ ಸಂಖ್ಯೆ ಕೊಡೋಣ? 84 ಕೊಟ್ಟರೆ 84 ನಾಲ್ಕಲೆ ನೋಡಿ 4 ನಾಲ್ಕಲೆ 16 ಆಗತ್ತೆ. ಇಲ್ಲಿ ನೋಡಿ, ಇಲ್ಲಿ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ ಬಿಡಿ ಸ್ಥಾನದಲ್ಲಿ ಇಲ್ಲಿ 4 ಇದೆ, ಇಲ್ಲಿ 6 ಬರ್ತಾ ಇದೆ ಅಂತ. ಹಾಗಾಗಿ 84 ಬಹುಶಃ ಉಪಯೋಗ ಆಗಲ್ಲ. 4 ನಾಲ್ಕಲೆ 16 6 ದಶಕ 1, 8 ನಾಲ್ಕಲೆ 32 1 33. ನೋಡಿ 336, ಇದು 704 ಇದೆ. ನೆಕ್ಸ್ಟ್ ಯಾವುದಕ್ಕೆ ಹೋಗೋಣ? 88 ಎಂಟ್ಲೆ ನೋಡೋಣ. ನೋಡಿ 8 ಎಂಟ್ಲೆ 64 ಬರುತ್ತೆ. ಹಾಗಾಗಿ 4 ಎಂದ್ರೂ ಸಿಗುತ್ತೆ. 8 ಎಂಟ್ಲೆ 64ಕ್ಕೆ 4 ದಶಕ 6, 8 ಎಂಟ್ಲೆ 64, 64ಕ್ಕೆ 6 ಕೂಡಿದ್ರೆ 70 ಬಂದ್ಬಿಡ್ತು. ನೋಡಿ ಇಲ್ಲಿ 8 ಕಟ್ಟಿದರೆ ಇಲ್ಲೂ ಸಹ 8 ಕಟ್ಟಬೇಕಾಗತ್ತೆ. 88 ಎಂಟ್ಲೆ 704. ನೋಡಿ ಈಗ ಕಳೆದಾಗ ಶೇಷ 0 ಬರ್ತಾ ಇದೆ. ಒಮ್ಮೆ ಶೇಷ 0 ಬಂತು, ರಿಮೈಂಡರ್ 0 ಬಂತು ಅಂದರೆ ಇಲ್ಲಿದೆ ಅಲ್ಲ ಭಾಗಲಬ್ಧ, ಈ ಭಾಗಲಬ್ಧವೇ 2304 ಅಂದರೆ ಕೊಟ್ಟಿರುವ ಸಂಖ್ಯೆಯ ವರ್ಗಮೂಲ ಅಂತ ತಿಳ್ಕೋಬೇಕು. ಹಾಗಾಗಿ therefore square root of 2304 ಎಷ್ಟು ಬರುತ್ತೆ ಅಂದರೆ 48.
2304ರ ವರ್ಗಮೂಲ 48. ಈ ವಿಧಾನವನ್ನು ನಾವು ಭಾಗಾಕಾರ ವಿಧಾನ ಅಂತ ಕರಿತೀವಿ.